ಒಂದೂರು ನನ್ನ ಶಿವಾಲಯ ಇತ್ತು. ಈಶ್ವರನ ದೇವಸ್ಥಾನಕ್ಕೆ ಒಬ್ಬ ಸಾಧು ಎಲ್ಲಿಂದಲೋ ಬಂದು ಸೇರಿಬಿಟ್ಟು ಅಲ್ಲಿ ತನ್ನ ಒಂದು ಧರ್ಮ ಕಾರ್ಯಗಳನ್ನು ಮಾಡ್ಕೋತಾ ಪೂಜೆ ಸೇವೆ ಮಾಡ್ಕೊಂಡಿದ್ದ. ಆದರೆ ಊರು ಒಂದು ಗ್ರಾಮ, ಅದು ಒಂದೊಮ್ಮೆ ಅಶರೀರವಾಣಿ ಆಯಿತು. ಏನೇನು ಬೇಕೋ ನೀವು ಇಲ್ಲಿ ಹಳ್ಳಿಯ ಜನಗಳೇ ನಿಮಗೆ ಏನೇನು ಬೇಕೋ ಎಲ್ಲವನ್ನೂ ಚೀಟಿಯಲ್ಲಿ ಬರೆದು ಗರ್ಭಗುಡಿ ಒಳಗೆ ಹಾಕ್ಬಿಡಿ, ನಿಮ್ಮ ಅಪೇಕ್ಷೆ ನೆರವೇರುತ್ತೆ ಅಂತ. ಅವನಿಗೆ ಆಶ್ಚರ್ಯ ಆಯಿತು, ನಂಬಿರ್ಲಿಲ್ಲ. ಅದು ಎರಡು ಮೂರು ಸಲ ಬಂದ ಕೂಡಲೇ ನಂಬಿದ್ರು. ಅದೇ ಅಶರೀರವಾಣಿ ಬಂದಾಗ ಎಲ್ಲ ಬರೆದ್ಬಿಟ್ಟು ಹಾಕಿದ್ರು. ಹಾಕಿದ್ದಿನ ರಾತ್ರಿನೇ ದೋ ಅಂತ ಮಳೆ ಬಿರುಗಾಳಿ ಎಲ್ಲ ಸುರಿದಿತ್ತು. ಬೆಳಗಾಯ್ತು. ಬೆಳಗಾದ್ರೂ ಬಾಗಿಲು ತೆಗೆದು ನೋಡ್ತಾರೆ, ಎಲ್ಲರ ಮೊದಲು ಏನೇನು ಕೇಳಿದ್ರು ಟಿ ವಿ, ಫ್ರಿಜ್ಜು, ಅದು ಇದು ಎಲ್ಲವೂ ಬಂದು ಅವ್ರವ್ರ ಮನೆ ಮುಂದೆ ನಿಂತು ಬಿಟ್ಟಿದೆ. ಆಶ್ಚರ್ಯ ಆಯಿತು. ಅಯ್ಯೋ, ನಾವು ಇನ್ನೂ ಬೇಕಾದ ಬರಿಬೋದಿತ್ತು ಅಂತ ಅನ್ಕೊಂಡ್ರು. ಖುಷಿಯಾಗಿ ಎಲ್ಲ ತೆಗೆದು ತೆಗೆದು ನೋಡ್ತಾ ಇದ್ರು. ಪಕ್ಕದ ಮನೆಯವ್ರಿಗೆ ಏನು ಬಂದಿದೆ ಅಂತ ನೋಡಿದ್ರು. ಈ ಪಕ್ಕದ ಮನೆಯವ್ರಿಗೆ ಅವ್ರಿಗೆ ಇನ್ನೂ ಒಳ್ಳೊಳ್ಳೇದು ಬಂದಿತ್ತು. ಗಂಡ ಹೆಂಡತಿಯರಲ್ಲೇ ಜಗಳ ಆಯಿತು, ಮೂರೊಬ್ರು ಮಕ್ಳು ಮಕ್ಕಳಲ್ಲೇ ಜಗಳ ಆಯಿತು, ಇನ್ನೂ ಒಳ್ಳೇದು ಬರಿಬೇಕಿತ್ತು ಹಾಗೆ ಹೀಗೆ ಅಂತ ಎಲ್ಲರೂ ಹಾಗೆ ಅನ್ಕೊಳ್ಳಿ. ಸಾಧುಗಳು ಬಂದರು ಒಂದು ಎರಡು ದಿನ ಬಿಟ್ಬಿಟ್ಟು, ನೀವೇನು ಕೇಳಲಿಲ್ಲ ಅಂದ್ಕೂಡ್ಲೆ ನನಗೇನು ಬೇಡ, ತೃಪ್ತಿ ಇದೆ, ನೀವೆಲ್ಲ ದೇವ್ರು ಕೊಟ್ಟರು ಅದಕ್ಕೊಂಥರ ಜಗಳ ಹೊಡಿತೀರಿ, ಕೊಡದೇ ಇದ್ರೆ ಇನ್ನೊಂಥರ. ಮನುಷ್ಯಗೆ ಯಾವತ್ತೂ ಅತೃಪ್ತಿ, ತೃಪ್ತಿನೇ ಇರೋದಿಲ್ಲ. ಹಾಗಾಗಿ ಭಗವಂತ ನಮಗೇನು ಬೇಕೋ ಅದನ್ನು ಕೊಡ್ತಾನೆ ಹೊರತು ನಾವು ಕೇಳಿದ್ದನ್ನು ಕೊಡೋದಿಲ್ಲ ಅಂತೇಳಿ ಹೇಳಿದರು.